ನಮಸ್ಕಾರ ಎಲ್ಲರಿಗೂ. ನಾನು Shanthala Santosh, Mindmantra ಚಾನಲಿಂದ. ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ಪಾಸಿಟಿವ್ ಅಫರ್ಮೇಷನ್ ಸೆಂಟೆನ್ಸಸ್ ಇದ್ರ ಬಗ್ಗೆ ಕೆಲವು ಅಂಶಗಳನ್ನು ನಿಮ್ಮ ಜೊತೆಗೆ ಹಂಚ್ಕೋಬೇಕು ಅಂದ್ಕೊಂಡಿದ್ದೀನಿ. Affirmations ಅಂದರೆ ದೃಢೀಕರಣಗೊಳಿಸೋದು ಕನ್ನಡದಲ್ಲಿ. ನಾವು ಯಾವುದೇ ಒಂದು ವಾಕ್ಯವನ್ನು ದೃಢೀಕರಣವನ್ನು ದೃಢೀಕರಣಗೊಳಿಸಿದ್ರೆ ಅದನ್ನು ಅಫರ್ಮೇಷನ್ ಸೆಂಟೆನ್ಸಸ್ ಅಂತ ಹೇಳ್ತೀವಿ. ಅದರಲ್ಲಿ ನಾವು ಯೋಚನೆ ಮಾಡುವ ಯೋಚನೆಗಳು ಸಕಾರಾತ್ಮಕವಾಗಿ ಬದಲಾವಣೆಗೊಳ್ಳಲು ಈ ಪಾಸಿಟಿವ್ ಅಫರ್ಮೇಷನ್ ಸೆಂಟೆನ್ಸಸ್ ತುಂಬ ಬ ಒಂದು ಮುಖ್ಯ ಪಾತ್ರವನ್ನು ವಹಿಸುತ್ತೆ. ಈ ಒಂದು ಪಾಸಿಟಿವ್ ಅಫರ್ಮೇಷನ್ ಸೆಂಟೆನ್ಸಸನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಕೆಲವು ಒಳ್ಳೆಯ ಬದಲಾವಣೆಗಳು ನಮ್ಮ ಜೀವನದಲ್ಲಿ ನಾವು ಕಂಡುಕೊಳ್ಬಹುದು. ಯಾವೆಲ್ಲ ಅಂಶಗಳನ್ನು ನಾವು ಇದರ ಬಗ್ಗೆ ಗಮನದಲ್ಲಿ ಇಟ್ಕೋಬೇಕು ಅನ್ನೋದನ್ನು ಮೊದಲು ನೋಡೋಣ. ಈ ಪಾಸಿಟಿವ್ ಅಫರ್ಮೇಷನ್ ಸೆಂಟೆನ್ಸ್ ಸೆಂಟೆನ್ಸಸನ್ನು ದಿನದಲ್ಲಿ ಒಂದು ಅಥವಾ ಮೂರು ಬಾರಿ ನಾವು ಹೇಳ್ಕೋಬಹುದು. ಅದು ಹೇಗೆ ಹೇಳಬೇಕು ಅಂದ, ನಾವು ಕನ್ನಡಿಯಲ್ಲಿ ನೋಡಿಕೊಂಡಾದರೂ ಹೇಳ್ಬೋದು, ಇಲ್ಲ ನಾವು ಇರುವ ಜಾಗದಲ್ಲೇ ಅಂದರೆ ನಾವು ಮಲಗಿರ್ಬೋದು, ಅಲ್ಲೇ ಕುತ್ಕೊಂಡು ಹೇಳ್ಬೋದು, ಇಲ್ಲ ಸೋಫಾ ಮೇಲೆ ಕುತ್ಕೊಂಡು ಹೇಳ್ಬೋದು. ನಾವು ಎಲ್ಲಿರ್ತೀವೋ ಅಲ್ಲಿ ನಾವು ಕುತ್ಕೊಂಡು ಆ ಒಂದು ಪಾಸಿಟಿವ್ ಅಫರ್ಮೇಷನ್ ಸೆಂಟೆನ್ಸಸನ್ನು ಹೇಳಿದರೆ ನಮ್ಮ ಒಂದು ಯೋಚನಾ ಶೈಲಿ ಬದಲಾವಣೆಯನ್ನು ಹೊಂದುತ್ತೆ. ಆಮೇಲೆ ಯಾವ ಒಂದು ಏಜ್ ಗ್ರೂಪ್ ಅವ್ರು ಹೇಳಬೇಕು ಅನ್ನೋದನ್ನು ನೀವು ಕೇಳಿದರೆ, ಈ ಒಂದು ಅಫರ್ಮೇಷನ್ ಸೆಂಟೆನ್ಸಸನ್ನು ನಾವು ಎಂಟು ವರ್ಷದಿಂದ ಸ್ಟಾರ್ಟ್ ಮಾಡ್ಬೋದು. ಆಮೇಲೆ ಈ ಒಂದು ಸೆಂಟೆನ್ಸಸ್ ಯಾವಾಗಲೂ ಸಹ ಸಕಾರಾತ್ಮಕವಾಗಿ ಇರಬೇಕು. ಆ ಒಂದು ಸೆಂಟೆನ್ಸಸ್ ಅಂದರೆ ವಾಕ್ಯಗಳು ನಾವು ಏನು ಹೇಳ್ತೀವೋ ಅದು ನಮ್ಮ ಈಗಿನ ಒಂದು ಪ್ರಸ್ತುತ ಪರಿಸ್ಥಿತಿಗೆ ಹೊಂದುವಂತಹ ಒಂದು ವಾಕ್ಯಗಳು ಆಗಿರಬೇಕು. ಯಾವುದೇ ಒಂದು ಪಾಸ್ಟ್ ಇರಬಾರ್ದು, ಪಾಸ್ಟ್ ಆಗಿ ಹೋಗಿರುವ ಘಟನೆಗಳ ಬಗ್ಗೆ ಇರಬಾರ್ದು, ಮತ್ತು ಮುಂದೆ ಆಗುವಂತಹ ಘಟನೆಗಳ ಮೇಲೆ ಯಾವುದೇ ಒಂದು ವಾಕ್ಯಗಳು ಇರಬಾರ್ದು. ಯಾವ ಒಂದು ನಾವು ವಾಕ್ಯಗಳು ಹೇಳ್ತಾ ಇದ್ದೀವೋ ಅದು ಪ್ರಸ್ತುತ ಪರಿಸ್ಥಿತಿಗೆ ಅದು ಅನ್ವಯ ಆಗಿರಬೇಕು. ಅಂದರೆ ಅದು ಪ್ರೆಸೆಂಟ್ ಟೆನ್ಸಲ್ಲಿ ಇರಬೇಕು ಯಾವಾಗಲೂ. ಸೊ ಆ ಥರ ಒಂದು ಈ ಅಫರ್ಮೇಷನ್ಸನ್ನು ನಾವು ಹೇಳ್ಕೊಂಡ್ರೆ ದಿನನಿತ್ಯ ಅದು ನಮ್ಮ ಒಂದು ಮೆದುಳಿನ ಯೋಚನಾ ಶಕ್ತಿಯನ್ನು ಸಹ ಬದಲಾವಣೆ ಮಾಡುತ್ತೆ. ಎಷ್ಟೋ ಸಂ ಸಂಶೋಧನೆಗಳಿಂದ ಏನು ರಿಸಲ್ಟ್ ಹೊರಗೆ ಬಂದಿದೆ ಅಂದರೆ, ನಾವು ಸಕಾರಾತ್ಮಕವಾಗಿ ನಮ್ಮ ವಾಕ್ಯಗಳನ್ನು ಅಂದರೆ ಅಫರ್ಮೇಷನ್ ಸೆಂಟೆನ್ಸಸನ್ನು ನಾವು ಹೇಳ್ತಾ ಇದ್ದರೆ ಅದು ನಮ್ಮ ಮೆದುಳಿನ ಒಂದು ಯೋಚನಾ ಶೈಲಿಯನ್ನು ಸಹ ಬದಲಾವಣೆ ಮಾಡುತ್ತೆ. ರೀವೈರಿಂಗ್ ಆಗುತ್ತೆ ಒಳಗಡೆ ತಲೆಯಲ್ಲಿ. ನಮ್ಮ ಒಂದು ಯೋಚನೆ ಶಕ್ತಿಯನ್ನು ಹೊಂದಿರುವಂತಹ ಭಾಗಗಳು ಏನೆಲ್ಲ ಇದೆಯೋ ಮೆದುಳಿನಲ್ಲಿ ಅದರ ಒಂದು ಕಾರ್ಯದಲ್ಲಿ ಸಹ ಬದಲಾವಣೆ ಹೊಂದುತ್ತೆ. ನಾವು ಏನು ವಾಕ್ಯಗಳನ್ನು ಹೇಳ್ತಾ ಇದ್ದೀವೋ ಆ ವಾಕ್ಯಗಳನ್ನು ಖಚಿತಪಡಿಸಲು, ಅಂದರೆ ಆ ಥರ ಆ ಒಂದು ಅನುಕೂಲತೆಯನ್ನು ಮಾಡಿಕೊಡಲು ಯಾವೆಲ್ಲ ಯೋಚನೆಗಳು ಬರಬೇಕೋ ತಲೆಗೆ, ಆ ಯೋಚನೆಗಳು ಬರೋದಕ್ಕೆ ಶುರು ಆಗುತ್ತೆ. ಆಮೇಲೆ ನಮ್ಮ ಒಂದು ಯೋಚನಾ ಶೈಲಿ ಸಕಾರಾತ್ಮಕವಾಗಿ ಮತ್ತು ಸದೃಢವಾಗುತ್ತೆ. ಯಾವುದೇ ಒಂದು ನಕಾರಾತ್ಮಕ ಯೋಚನೆ ಬೇಗ ಬರೋದಿಲ್ಲ. ಇದರಿಂದ ನಮ್ಮ ಬೆಳವಣಿಗೆ, ಯೋಚನಾ ಶಕ್ತಿಯ ಬೆಳವಣಿಗೆ ಚೆನ್ನಾಗಿರುತ್ತೆ. ಈ ಒಂದು ಈಗ ಈ ಒಂದು ಪರಿಸ್ಥಿತಿಗೆ, ಅಂದರೆ ನಾವು ಆಧುನಿಕ ಯುಗದಲ್ಲಿದ್ದೀವಿ, ಹಲವಾರು ವ್ಯಕ್ತಿಗಳು ಮತ್ತು ವಿದ್ಯಾರ್ಥಿಗಳು, ಗೃಹಿಣಿಯರು ಮತ್ತು ಬೇರೆ ಬೇರೆ ಕೆಲಸದಲ್ಲಿರ ಇರುವವರು ತುಂಬ ಸ್ಟ್ರೆಸ್ಸಲ್ಲಿರ್ತಾರೆ. ಆಮೇಲೆ ನಕಾರಾತ್ಮಕ ಹಲವಾರು ಯೋಚನೆಗಳು ಬರ್ತಾ ಇರುತ್ತೆ. ಉದಾಹರಣೆಗೆ, ನಾನು ನೋಡೋದಕ್ಕೆ ಚೆನ್ನಾಗಿಲ್ಲ, ನನ್ನ ಆರೋಗ್ಯ ಬೇರೆಯವ್ರ ಥರ ಇಲ್ಲ, ನಾನು ಚೆನ್ನಾಗಿ ಓದ್ತಾ ಇಲ್ಲ, ನನಗೆ ಬೇರೆಯವ್ರ ಥರ ಆಸ್ತಿ ಅಂತಸ್ತುಗಳು ಇಲ್ಲ, ಆಮೇಲೆ ನಾನು ಯಾವುದೇ ಒಂದು ಪ್ರಯತ್ನವನ್ನು ಮಾಡ್ತಾ ಇಲ್ಲ ಜೀವನದಲ್ಲಿ ಮುಂದೆ ಹೋಗಲು, ಈ ಥರ ಹಲವಾರು ವಿಷಯಗಳಲ್ಲಿ ನಕಾರಾತ್ಮಕವಾಗಿ ಯೋಚನೆಗಳನ್ನು ಮಾಡ್ತಾ ಇರ್ತಾರೆ ಜನರು. ಅದರಿಂದ ಹೊರಗೆ ಬರಲು ಈ ಒಂದು ಅಫರ್ಮೇಷನ್ ಸೆಂಟೆನ್ಸಸ್ ತುಂಬ ನಮಗೆ ಯೂಸ್ಫುಲ್ ಆಗುತ್ತೆ. ಈ ಇದು ಯೂಸ್ ಮಾಡ್ತಾ ಮಾಡ್ತಾ, ಉಪಯೋಗ ಮಾಡ್ತಾ ಮಾಡ್ತಾ ಹಲವು ದಿನಗಳಾದಮೇಲೆ, ಇದು ಇಪ್ಪತ್ತು ದಿನ ಅಂದರೆ ಟೈಮ್ ಸ್ಪ್ಯಾನ್ ಇದ್ರದ್ದು ನೀವು ಮಾಡ್ಬೋದು. ಆಮೇಲೆ ಲೈಫ್ ಲಾಂಗ್ ಇದನ್ನು ರೂಢಿ ಮಾಡ್ಕೊಳ್ತೀವಂದ್ರೂ ಸಹ ಅಂದರೆ ಯಾವುದೇ ಒಂದು ಅನಾನುಕೂಲ ಏನು ಸೃಷ್ಟಿ ಆಗಲ್ಲ. ಆದರೆ ಇದು ಹೇಳೋದ್ರಿಂದ ನಮಗೆ ಲಾಭ ಆಗೇ ಆಗುತ್ತೆ ಅನ್ನೋದನ್ನು ನಾವು ಯೋಚನೆ ಮಾಡಬಾರ್ದು. ಆದರೆ ನಾವು ಇದನ್ನು ಹೇಳೋದ್ರಿಂದ ಸಕಾರಾತ್ಮಕ ಬದಲಾವಣೆಗಳು ನಿಜವಾಗ್ಲೂ ಆಗುತ್ತೆ ಜೀವನದಲ್ಲಿ. ಈ ಎಲ್ಲ ಯೋಚನೆಗಳು ಈಗಿನ ಪರಿಸ್ ಪರಿಸ್ಥಿತಿಗಳಿಗೆ, ಅಂದರೆ ಪ್ರಸ್ತುತ ಪರಿಸ್ಥಿತಿಗಳಿಗೆ ಬೇಕೇ ಬೇಕು ಅನ್ನೋದನ್ನು ಹಲವಾರು ರಿಸರ್ಚರ್ಸ್ ಅವರ ರಿಸಲ್ಟನ್ನು ಕೊಟ್ಟಿದೆ. ಸೊ ಅದರಿಂದ ಈ ವಿಷಯ ಈಗ ಮುಖ್ಯ ಪಾತ್ರ ವಹಿಸಿದೆ ಅಂತ ಹೇಳಿ ಕೆಲವು ಅಂಶಗಳನ್ನು ನಿಮ್ಮ ಜೊತೆಗೆ ನಾನು ಹಂಚ್ಕೊಳ್ತಾ ಇದ್ದೀನಿ. ಯಾವುದೇ ಒಂದು ನಿಮ್ಮ ಸನ್ ಅಂದರೆ ನಕಾರಾತ್ಮಕ ಯೋಚನೆಗಳ ಸನ್ನಿವೇಶದಲ್ಲಿ ನೀವಿದ್ದೀರಾ ಅಂದರೆ ಅದರಿಂದ ಹೊರಗೆ ಬನ್ನಿ. ಎವ್ರಿ ಡೇ ಅಂದರೆ ಪ್ರತಿನಿತ್ಯ ನೀವು ದಿನದಲ್ಲಿ ಒಂದರಿಂದ ಮೂರು ಸಾರಿ ನಿಮಗೆ ಯಾವಾಗ ಅನುಕೂಲ ಆಗುತ್ತೋ ಆಗ ನಾನು ಆರೋಗ್ಯವಾಗಿದ್ದೀನಿ, ನಾನು ನನ್ನ ಒಂದು ಗುರಿಯನ್ನು ತಲುಪಲು ಪ್ರಯತ್ನ ಮಾಡ್ತಾ ಇದ್ದೀನಿ, ನನ್ನ ಒಂದು ನೋಡಲು ಸೌಂದರ್ಯ ಅಂದರೆ ನಾವು ನೋಡಲು ಚೆನ್ನಾಗಿದ್ದೀವಿ, ನಾನು ನೋಡ ನೋಡೋದಕ್ಕೆ ಚೆನ್ನಾಗಿದ್ದೀನಿ, ಹೀಗೆ ನಮ್ಮದೇ ಆದ ಯಾವೆಲ್ಲ ಪರಿಸ್ಥಿತಿಗಳನ್ನು ನಾವು ನಕಾರಾತ್ಮಕವಾಗಿ ಯೋಚನೆ ಮಾಡ್ತಾ ಇದ್ದೀವೋ ಆ ಪರಿಸ್ಥಿತಿಗಳ ಬಗ್ಗೆ ಆ ಒಂದು ನಿಲುವನ್ನು ದೂರ ಮಾಡಿ ನಾವು ಸಕಾರಾತ್ಮಕವಾದ ಒಂದು ಯೋಚನೆಯನ್ನು ತೆಗೆದುಕೊಂಡು ಆ ಒಂದು ವಾಕ್ಯವನ್ನು ಸಕಾರಾತ್ಮಕವಾಗಿ ಹೇಳಿದಾಗ ಅದು ನಿಜವಾಗ್ಲೂ ಬದಲಾವಣೆ ಆಗಲು ಶುರು ಆಗುತ್ತೆ. ಈ ಒಂದು ಅಂಶ ಬಹಳ ಚಿಕ್ಕದಾಗಿ ಕಂಡರೂ ಸಹ ಬಹಳ ದೊಡ್ಡ ದೊಡ್ಡ ಮಟ್ಟದಲ್ಲಿ ಹಲವಾರು ಅಂಶಗಳನ್ನು ನಮಗೆ ಅನುಕೂಲವಾಗುವಂತೆ ಮಾಡುತ್ತೆ ನಮ್ಮ ಜೀವನದಲ್ಲಿ. ಈ affirmations ನಾವು ಏನು ಹೇಳ್ತೀವೋ ಅದು ನಮ್ಮ ಜೀವನದ ಮೇಲೆ ಪರಿಣಾಮ ಬೀರೋದಕ್ಕೆ ಶುರು ಮಾಡುತ್ತೆ. ನಾವು ಸಕಾರಾತ್ಮಕವಾದ ವಾಕ್ಯಗಳನ್ನು ಹೇಳಿದಾಗ ಅದರ ಅದರ ಅನುಕೂಲವಾಗಿ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ನಾವು ನಕಾರಾತ್ಮಕವಾದ ಯೋಚನೆಗಳನ್ನು ತಲೆಯಲ್ಲಿ ಇಟ್ಕೊಂಡು ಆ ಅದೇ ಥರದ ವಾಕ್ಯಗಳನ್ನು ಹೇಳಿದಾಗ ನಕಾರಾತ್ಮಕ ಪರಿಸ್ಥಿತಿ ಸೃಷ್ಟಿಯಾಗುತ್ತೆ. ಸೊ ಇಲ್ಲಿ ತುಂಬ ಮುಖ್ಯವಾಗಿ ನಮ್ಮ ಯೋಚನೆಗಳು ನಮ್ಮ ಮೆದುಳಿನ ಕಾರ್ಯವನ್ನು ಅದು ಬದಲಾವಣೆಯನ್ನು ಮಾಡ್ತಾ ಇರುತ್ತೆ. ನಮ್ಮ ಯೋಚನೆಗಳ ಮೇಲೆ ನಮ್ಮ ಮೆದುಳು ಕೆಲವು ಸರಿ ಕಾರ್ಯವನ್ನು ನಿರ್ವಹಿಸ್ತಾ ಇರುತ್ತೆ. ನಮ್ಮ ವಾಕ್ಯಗಳು ನಾವೇನು ಹೇಳ್ತಾ ಇದ್ದೀವೋ ದಿನಾಲು ಆ ವಾಕ್ಯಗಳು ನಾವು ಹೇಳಿದಾಗ ಕೆಲವು ಸಮಯ ಆದಮೇಲೆ, ಕೆಲವು ದಿನಗಳಾದಮೇಲೆ ಅದರ ಅದಕ್ಕೆ ಅನುಕೂಲಕರವಾದ ವಾತಾವರಣ ಸೃಷ್ಟಿಯಾಗತ್ತೆ, ಒಳ್ಳೆಯ ಒಂದು ರಿಸಲ್ಟ್ ನಮಗೆ ಸಿಗುತ್ತೆ. ಈ ಒಂದು ವಿಷಯವನ್ನು ಎಲ್ಲರಿಗೂ ತಿಳಿಸೋದಕ್ಕೆ ನಾನು ಈ ವಿಡಿಯೋ ಮಾಡಿರೋದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಎಲ್ಲರಿಗೂ Share ಮಾಡಿ, ಆಮೇಲೆ Like ಮಾಡಿ. ನೀವು ಮೊದಲನೇ ಸರಿ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಡಿಯೋ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.